ರೈತರೆ, ಈ ಕೃಷಿಯನ್ನ ನೀವು ಮಾಡಿದ್ದೆ ಆದ್ರೆ 50 ವರ್ಷ ನಿರಂತರ ಆದಾಯ ಫಿಕ್ಸ್. ಹೌದು, ಬಿದಿರು ಕೃಷಿ ಸುಲಭ ಮತ್ತು ಲಾಭದಾಯಕ ಕೃಷಿಯಾಗಿದೆ. ಗದ್ದೆಯ ಬದು ಆಗಿರ್ಬೋದು ಅಥವಾ ತೋಟದ ಅಕ್ಕಪಕ್ಕ ಅಥವಾ ಯಾವುದೇ ಒಂದು ಜಾಗದಲ್ಲೂ ಕೂಡ ಆರಾಮಾಗಿ ಇದನ್ನ ನೀವು ಬೆಳೆಸ್ಕೊಳ್ಬೋದು. ಜೊತೆಗೆ ಇದಕ್ಕೆ ವಿಶೇಷ ಆರೈಕೆ ಕೂಡ ಬೇಕಿಲ್ಲ. ಹನಿ ನೀರಾವರಿಯ ವ್ಯವಸ್ಥೆಯನ್ನ ಮಾಡಿದ್ರೆ ಮುಖ್ಯ ಬೆಳೆಯಾಗಿ ಕೂಡ ಬಿದಿರನ್ನ ನೀವು ಬೆಳಿಬೋದು ಸ್ನೇಹಿತರೆ. ಇನ್ನು ಇದರ ತಳಿ ಅಂತ ಬಂದಾಗ ಬರ್ಮಾ, ಭೀಮಾ, ಶಮೆ, ಡೌಗ, ಮಾರಿಹಾಳ ಸೇರಿ ಸುಮಾರು 150ಕ್ಕೂ ಹೆಚ್ಚು ತಳಿಗಳಿದೆ ಸ್ನೇಹಿತರೆ. ಈ ಕೃಷಿಯನ್ನ ನೀವು ಮಾಡ್ತೀರಿ ಅಂತಂದ್ರೆ ಎಕರೆಗೆ 900ರಿಂದ 1000 ಬಿದಿರಿನ ಗಿಡಗಳು ಕೂರುತ್ತೆ ಸ್ನೇಹಿತರೆ. 3 ವರ್ಷಗಳ ನಂತರ ಬಿದಿರು ಕಟಾವಿಗೆ ರೆಡಿ ಆಗುತ್ತೆ, ಆದಾಯ ಬರೋದಕ್ಕೆ ಶುರುವಾಗುತ್ತೆ. ನಿಮ್ಗೆ 1000 ಬಿದಿರಿನ ಗಿಡಗಳಿಂದ 40 ಟನ್ ಬಿದಿರನ್ನ ನೀವು ತೆಗಿಬಹುದು. ಅಂದ್ರೆ ಈಗಿನ ಮಾರುಕಟ್ಟೆ ದರದಂತೆ ನಾವು ನೋಡೋದಾದ್ರೆ 1 ಟನ್ ಬಿದಿರಿನಿಂದ 5,000 ರೂಪಾಯಿ ಸಿಗುತ್ತೆ. ಸೊ ಮೊದಲ ವರ್ಷ 1.5 ಲಕ್ಷದಿಂದ ಹಿಡಿದು 2 ಲಕ್ಷದವರೆಗೆ ನೀವು ಆದಾಯವನ್ನ ಗಳಿಸಬಹುದು. ಅದೇ ಸೊ ಮೂರನೇ ವರ್ಷ ಆರಂಭ ಆಯ್ತು ಅಂತಂದ್ರೆ ಈ ಆದಾಯ ಸುಮಾರು ನಿಮ್ಗೆ 50 ವರ್ಷಗಳವರೆಗೆ ನಿರಂತರವಾಗಿ ಮುಂದುವರಿತಾ ಹೋಗುತ್ತೆ. ಮಾರುಕಟ್ಟೆ ಏನಪ್ಪಾ ಅಂತ ಟೆನ್ಷನ್ ಮಾಡ್ಕೊಂಡ್ರೆ ಅದಕ್ಕೂ ಕೂಡ ಚಿಂತೆ ಇಲ್ಲ. ಬೆಳೆದಂತ ಬಿದಿರು ಮಾರಾಟಕ್ಕೆ ಹೆಚ್ಚು ಕಷ್ಟ ಪಡುವಂತ ಅಗತ್ಯ ಇಲ್ಲ ಸ್ನೇಹಿತರೆ. ಪೀಠೋಪಕರಣಗಳಿಗೆ ಬಿದಿರು ಹೇರಳವಾಗಿ ಯೂಸ್ ಆಗೋದ್ರಿಂದ ಸೊ ಡೈರೆಕ್ಟ್ ಆಗಿ ಕಂಪನಿಗಳೇ ನಿಮ್ಮ ಹತ್ರ ಖರೀದಿ ಮಾಡುತ್ತೆ. ಸೊ ಹಾಗಾಗಿ ಬಿದಿರಿನ ಕೃಷಿಯನ್ನ ನೀವು ಒಂದು ಎಕ್ಸ್ಟ್ರಾ ಇನ್ಕಮ್ ಆಗಿ ಮಾಡ್ಕೊಳ್ಬೋದು ಅಥವಾ ಮೇನ್ ಇನ್ಕಮ್ ಆಗಿ ಕೂಡ ಮಾಡಿಕೊಂಡು ಒಳ್ಳೆ ಆದಾಯವನ್ನ ಗಳಿಸಬಹುದು. ಸೊ ಇನ್ ಕೇಸ್ ಬಿದಿರು ಕೃಷಿ ಬಗ್ಗೆ ಇನ್ ಡೀಟೇಲ್ ಆಗಿ ಮಾಹಿತಿ ಬೇಕು ಅಂತಂದ್ರೆ ಈಗಲೇ Boss Wallah ಆಪ್ನ ಡೌನ್ಲೋಡ್ ಮಾಡಿ. ಚಾನೆಲ್ನ ಬಯೋದಲ್ಲಿ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ Boss Wallah ಆಪ್ ಡೌನ್ಲೋಡ್ ಆಗುತ್ತೆ.
Boss Wallah, be the boss.